ಹಲೋ, ನಮಸ್ತೆ ಎಲ್ಲರಿಗೂ. ರಾಧಾಕೃಷ್ಣ ಚಾನಲ್ಗೆ welcome to Radhakrishna channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಿಮ್ಮ ಇವಾಗ ಏನು ನಡೀತಾ ಇದೆ ನಿಮ್ಮ ಜೀವನದಲ್ಲಿ ಅಂತಂದು ಒಂದು ರೀಡಿಂಗ್ ಮಾಡ್ತಾಯಿದ್ದೀನಿ. ಏನಾಗ್ತಾ ಇರ್ಬೋದು ಸದ್ಯದಲ್ಲಿ ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ಒಂದು ರೀಡಿಂಗ್ ಮಾಡ್ತಾಯಿದ್ದೀನಿ. ಯಾರು ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಯಾರು ಹೊಸ ವ್ಯೂವರ್ಸ್ ಇದ್ದೀರೋ ಅವ್ರಿಗೂ ಕೂಡ welcome to my channel. ಯಾರು ನೀವು ರಿಟರ್ನ್ ವ್ಯೂವರ್ಸ್ ಇದ್ದೀರೋ ಅವ್ರಿಗೂ ಕೂಡ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಬನ್ನಿ ಇವಾಗ ರೀಡಿಂಗ್ ಶುರು ಮಾಡೋಣ. ಏನಕ್ಕೆ ವಿಡಿಯೋ ಆಗ್ತಾಯಿಲ್ಲ ಅಂದರೆ ನಾನು ಸ್ವಲ್ಪ ಔಟ್ಸೈಡ್ ಇದ್ದೀನಿ, ಹಾಗಾಗಿ ಆಡಿಯೋ ಮುಖಾಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಂದರೆ ಇವಾಗ ನಿಮ್ಮ ಜೀವನದಲ್ಲಿ ಕರೆಂಟ್ ಸಿಚುವೇಶನ್ ಏನಾಗ್ತಿದೆ ಅಂತ ನೋಡೋಣ. Okay, angels please guidance me my ವ್ಯೂವರ್ಸ್ಗೋಸ್ಕರ. Thank you, thank you, thank you, thank you angels, thank you so much, thank you angels. Okay ನೋಡಿ, ಫಸ್ಟು ಏಟ್ ಆಫ್ ಸೋರ್ಸ್ ಬಂದಿದೆ, ಸೆಕೆಂಡ್ ಒನ್ ನೈನ್ ಆಫ್ ವಾಂಡ್ಸ್ ಬಂದಿದೆ, third one the sun card ಬಂದಿದೆ, ಫೋರ್ತ್ ಹಾರ್ಟ್ ಬ್ರೇಕ್ ಆಗಿದೆ, ತ್ರೀ ಆಫ್ ಸೋರ್ಸ್ ಆಗಿದೆ, two of pentacle and six of wands and five of swords, the sun card, four of pentacle, page of pentacle and knight of pentacle. ಇದೆಲ್ಲ ಏನು ಹೇಳ್ತಾ ಇದೆ ಅಂತಂದರೆ, ನಿಮ್ಮ ಸದ್ಯದ ಜೀವನದಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಿಮಗೆ ನಿಮ್ಮನ್ನು ಒಂದು ಅವರು ಕಟ್ಟಿ ಹಾಕಿದಂಥ ಸಿಚುವೇಶನ್ ಆಗಿದೆ. ನಿಮ್ಮ ಮೈಂಡ್ ಬ್ಲಾಕ್ ಆಗಿದೆ, ಕೈ ಕಾಲು ಆಡ್ತಾ ಇಲ್ಲ, ಏನು ಮಾಡಬೇಕಂತ ನಿಮಗೆ ಯೋಚನೆ ಆಗ್ತಾ ಇದೆ. ಓಕೆನಾ? ನಿಮ್ಗೆ ಏನು ಮಾಡೋಕ್ಕೂ ಐಡಿಯಾನೇ ಬರ್ತಾ ಇಲ್ಲ. ಏನಕ್ಕೆ ಈ ಥರ ಆಗ್ತಿದೆ ಅಂದರೆ ನಿಮ್ಗೆ ತುಂಬ ನೆಗೆಟಿವಿಟಿ ಆಗಿದೆ, ನೆಕ್ಸ್ಟ್ ಹಾರ್ಟ್ ಬ್ರೇಕ್ ಆಗಿದೆ, ನಿಮ್ಮ ಜೀವನದಲ್ಲಿ ಹಾರ್ಟ್ ಬ್ರೇಕ್ ಆಗಿದೆ. ನೀವು ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಜೀವನದಲ್ಲಿ. ಮೈಂಡ್ ಒಂದು ಹೇಳುತ್ತೆ, ಥಾಟ್ ಒಂದು ಹೇಳುತ್ತೆ, ಮೈಂಡ್ ಒಂದು ಹೇಳುತ್ತೆ, ನಿಮ್ಮ ಮನಸ್ಸು ಒಂದು ಹೇಳುತ್ತೆ. ಹಾಗಾಗಿ ನಿಮ್ಗೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ ಲೈಫಲ್ಲಿ.
ನಿಮ್ಮನ್ನು ನೋಡಿದರೆ ಜನರು ತುಂಬ ಅವಮಾನ, ಅಪಮಾನ, ಅಪನಿಂದನೆ ಮಾಡ್ತಾ ಇದ್ದಾರೆ. ಎಷ್ಟು ಅಂದರೆ ತುಂಬ ಮಾಡ್ತಾ ಇದ್ದಾರೆ. ಅದನ್ನು ನಿಮಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ನನಗೆ ಸಾಕು ಜೀವನ ಅನ್ನೋ ಲೆವೆಲಿಗೆ ನೀವು ಬಂದಿದ್ದೀರಾ, ಕೊನೆ ಹಂತಕ್ಕೆ ನೀವು ಬಂದಿದ್ದೀರಾ. ಇನ್ನೇನು ಮುಗೀತು ನನ್ನ ಜೀವನ, ಆಯಿತು, ಎಂಡ್ ಆಗುತ್ತೆ ಏನಂತ ಅಂತಿದ್ದೀರ. ಬಟ್ ನೀವೇನು ಅಂದ್ಕೊಂಡಿದ್ದೀರೋ ಅದು ಇನ್ನೂ ಒಂದು ವರ್ಷ ಆದರೂ ಆಗುತ್ತೆ, ಬಟ್ ಅಷ್ಟು ಬೇಗ ಆಗಲ್ಲ. ಬಟ್ ನೀವು ಸಾಧಿಸ್ತೀರ. The sun card ಬಂದಿದೆ, ಖಂಡಿತವಾಗ್ಲೂ ನೀವು ಅಚೀವ್ ಮಾಡೇ ಮಾಡ್ತೀರ. ಬಟ್ ನೀವು ಹೋಗ್ತಾ ಇರೋಂಥ ದಾರಿ ತುಂಬ ಕಷ್ಟ ಇದೆ ಅಂತ ಹೇಳ್ತಾ ಇದೆ, ಅಷ್ಟು ಸುಲಭ ಇಲ್ಲ. ನಿಮಗೆ ಬೆನ್ನಿಗೆ ಚೂರಿ ಹಾಕಿ ತಮಾಷೆ ಮಾಡೋರು ತುಂಬ ಜನ ಇದ್ದಾರೆ. ಬಟ್ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಿಮ್ಮ ಸುತ್ತಮುತ್ತಲ ಯಾರೂ ಒಳ್ಳೆಯವರೇ ಇಲ್ಲ, ಎಲ್ಲರೂ ಕೆಟ್ಟವರೇ ಇದ್ದಾರೆ. ಅಂಥವ್ರ ಮಧ್ಯೆ ಸಿಕ್ಕಾಕೊಂಡಿದ್ದೀರ. ಅದರಿಂದ ಹೇಗೆ ಹೊರಗೆ ಬರ್ಬೇಕು ನೀವು? ಖಂಡಿತವಾಗ್ಲೂ ಹೊರಗೆ ಬಂದೇ ಬರ್ತೀರಾ. The sun card ಬಂದಿದೆ, ಖಂಡಿತವಾಗ್ಲೂ ಹೊರಗೆ ಬಂದೇ ಬರ್ತೀರಾ ಅಂತ ಹೇಳ್ತಾ ಇದೆ. ಇದಕ್ಕೆ ಇನ್ನೊಂದೆರಡು ಗೈಡೆನ್ಸ್ ಏನು ಕೊಡ್ಬೋದು angels? Angels please guidance me, angels please. Okay, thank you. ನೋಡಿ, Ace of Cup and King of Swords. ಖಂಡಿತವಾಗ್ಲೂ ನೀವು ಜಯನ ಸಾಧಿಸೇ ಸಾಧಿಸ್ತೀರ. ನೀವು ಅಂದ್ಕೊಂಡಿದ್ದು ಸಕ್ಸಸ್ ಆಗೇ ಆಗುತ್ತೆ. ಬಟ್ ಕಷ್ಟ ಆದರೂ ಚಿಂತೆ ಇಲ್ಲ, ನೀವು ಅಚೀವ್ ಮಾಡೇ ಮಾಡ್ತೀರ ಅಂತ ಹೇಳ್ತಾ ಇದೆ card. Thank you angels, thank you so much. ಇದಕ್ಕೆ ಇನ್ನೊಂದೆರಡು ಕಾರ್ಡ್ ಏನು ಕೊಡ್ಬೋದು? Please angels guidance me, my ವ್ಯೂವರ್ಸ್ಗೋಸ್ಕರ. Okay, ಅವಕಾಶಗಳು ಬರ್ಬೋದು, ನಿಮ್ಮನ್ನು ಅವಕಾಶಗಳು ಹುಡ್ಕೊಂಡು ಬರ್ಬೋದು. ಬಟ್ ನಿಮಗೆ ಆಯ್ಕೆಯಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು. ಯಾವುದನ್ನು ಆಯ್ಕೆ ಮಾಡ್ಕೋಬೇಕು, ಯಾವುದನ್ನು ಆಯ್ಕೆ the lovers card ಬಂದಿದೆ. ಖಂಡಿತವಾಗ್ಲೂ ನೀವು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ನೀವೆಲ್ಲೋ ಹೊರಗೆ ಹೋಗ್ತಾ ಪಯಣ ಮಾಡ್ತಾ ಇದ್ದೀರಾ, ದೇಶ ಬಿಟ್ಟು ಹೋಗ್ತಿರೋ, ಮನೆ ಬಿಟ್ಟು ಹೋಗ್ತಿರೋ, ಅಥವಾ ಊರು ಬಿಟ್ಟೆ ಹೋಗ್ತಿರೋ, ಟೋಟಲಿ ನೀವು ಔಟ್ಸೈಡ್ ಹೋಗ್ತೀರಾ ಅಂತ ಹೇಳ್ತಾ ಇದೆ. ನೀರು ಇದ್ದ ಕಡೆ ಹೋದರೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಇದೆ card. The King of Cups ಬಂದಿದೆ. ಅವಕಾಶಗಳೇ ನಿಮ್ಮನ್ನು ಹುಡ್ಕೊಂಡು ಬರುವಾಗ ನೀವು ಅವಕಾಶಗಳು ಹುಡ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ ಅಂತ. ಕ್ವೀನ್ ಆಫ್ ವಾಂಡ್ಸ್, ಎಲ್ಲ ಕ್ವೀನು, ಕಿಂಗು, ಮೆಜಿಷಿಯನ್ನು ಎಲ್ಲ ಪಾಸಿಟಿವ್ ಕಾರ್ಡೇ ಬಂದಿದೆ. ಏನು ಸಫರಿಂಗ್ ಆಯ್ತಲ್ವಾ, ಆ ಸಫರಿಂಗ್ ಆಗಿದ್ದಕ್ಕೆ ಇವಾಗ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಅಥವಾ ನೀವು ಮ್ಯಾನಿಫೆಸ್ಟ್ ಮಾಡಿದ್ದು ನಿಮ್ಮ ಲೈಫಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವೇನು ಅಂದ್ಕೊಂಡಿದ್ರೆ ಅದಕ್ಕೆ ಸಕ್ಸಸ್ ಆಗೇ ಆಗುತ್ತೆ. You are achieving ಮಾಡೇ ಮಾಡ್ತೀರ ಅಂತ ಹೇಳ್ತಾ ಇದೆ. ಬಟ್ ಇದಕ್ಕೆ ಏಂಜಲ್ಸ್ ಕಾರ್ಡ್ ಏನು ಹೇಳ್ಬೋದು? Angels please guidance me my ವ್ಯೂವರ್ಸ್ಗೋಸ್ಕರ. Angels please.
ಅಪಾರ್ಚುನಿಟಿ ನೋಡಿ, ಫುಲ್ ಅಪಾರ್ಚುನಿಟಿ ಬರೋದ್ರಲ್ಲಿದೆ ನಿಮಗೆ. ಅಪಾರ್ಚುನಿಟಿ ಅನ್ನೋದು ನಿಮ್ಮನ್ನು ಕೈ ಬೀಸಿ ಕರೆಯುತ್ತೆ ಅಂತ ಹೇಳ್ತಿದ್ದಾರೆ. Okay angels, please guidance me, please angels guidance me. The situation will improve ಅಂತ ಹೇಳ್ತಿದ್ದಾರೆ. ನಿಮ್ಮ ಮೊದಲಿನ ಥರ ಇಲ್ಲ ಈ ಸಿಚುವೇಶನ್ನು, ಇಂಪ್ರೂವ್ ಆಗಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಇನ್ನೊಂದೆರಡು ಗೈಡೆನ್ಸ್ ನೋಡೋಣ. Thank you angels, please guidance me ಯೂನಿವರ್ಸ್ಗೋಸ್ಕರ. Angels, recovery ಆಗ್ತಾ ಇದೆ, ರಿಕವರಿ ಆಗುತ್ತೆ. ಓಕೆ, don't stop ನೋಡಿ, don't stop ಅಂತ ಹೇಳ್ತಿದ್ದಾರೆ. ರಿಕವರಿ ಆಗುತ್ತೆ. ನೆಗೆಟಿವ್ ಥಾಟ್ಸ್ ಮಾಡಬೇಡಿ, ನೆಗೆಟಿವ್ ಯೋಚನೆಗಳು ಬರಬಾರ್ದು, ನಿಮ್ಮ ಮೈಂಡಲ್ಲಿ ಬರಬಾರ್ದು, ನಿಮ್ಮ ಮನಸ್ಸಲ್ಲಿನೂ ಬರಬಾರ್ದು. ಪಾಸಿಟಿವ್ ಆಗೇ ಇರಿ. ಹಾರ್ಟ್ ಚಕ್ರ ಓಪನ್ ಆಗೋದ್ರಲ್ಲಿದೆ. ಹಾರ್ಟ್ ಚಕ್ರ ಖಂಡಿತವಾಗ್ಲೂ ಓಪನ್ ಆಗುತ್ತೆ. ಪ್ಲೀಸ್ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ. ಪ್ಲೀಸ್ ಹೀಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಮೈ ಚಾನಲನ್ನು ಅಂತ ಹೇಳ್ತಾ ಈ ಒಂದು ಶಾರ್ಟ್ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.